ಒಂದು ವಿಚಾರ ಏನಂದ್ರೆ, ಒಳ್ಳೊಳ್ಳೆ ಕಂಟೆಂಟು ಮತ್ತೆ ಪ್ರೆಸ್ ಮೀಟ್ ಆಗುತ್ತೆ, ಬಹುಶಃ ಜನರಿಗೆ ಇಷ್ಟೇ ರೀಚ್ ಆಗುತ್ತೆ ಸಿನಿಮಾ. ಈಗ ಅಕ್ಟೋಬರ್ ಹನ್ನೊಂದಕ್ಕೆ ಇದು ಮಾಡಿದ್ರ, ಜೊತೆಗೆ ಸಿನಿಮಾಗಿಂತ ಹೆಚ್ಚಾಗಿ ಕೆಲವೊಂದು ವೈಯಕ್ತಿಕ ವಿಚಾರಗಳಿಗೆ ಜಾಸ್ತಿ ಸುದ್ದಿ ಆಗ್ತಾ ಇದೆ ಅಂತ ಅನ್ಸುತ್ತೆ. ಬಹುಶಃ ಇತ್ತೀಚೆಗೆ ನೀವು ನೋಡ್ಬೋದು, ಈಗ ನೀವೇ ಅದನ್ನೇ ಗ್ರಾಫಿಕ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅದು ಏನಾಯ್ತು, ಎಲ್ಲಿವರೆಗೂ ಬಂತು, ಅದು ನಿಮ್ಗೆ ನ್ಯಾಯ ಸಿಗ್ತಾ ಹೇಗೆ?
ಸರ್, ಇವತ್ತು ಈ ವೇದಿಕೆಗೆ ಬಂದಿರೋದು ನಾವು ಈ ಇಂಟರ್ನ್ಯಾಷನಲ್ ಪ್ರೆಸ್ ಮೀಟ್ ಬಗ್ಗೆ ಮಾತಾಡೋಕ್ಕೆ, ಆಯಿತಾ? ಇದು ಹಿಂದೆನೇ ನಾನು ಭಾಳಷ್ಟು ಕಡೆ ಜನಕ್ಕೆ ಹೇಳಿದ್ದೀನಿ.
ಇಲ್ಲ ಇಲ್ಲ ಮೆಹ್ತಾ ಸರ್,
ಒಂದು ನಿಮಿಷ ನಾನು ಹೇಳ್ಬಿಡ್ತೀನಿ, ನಿಮ್ಮ ಕ್ವಶನ್ಗೆ ನಾನು ಉತ್ತರ ಕೊಟ್ಬಿಡ್ತೀನಿ. ಇದು ಇದು ನಮ್ಮ ಸಿನಿಮಾದು ಗ್ರಾಫಿಕ್ಸ್ ಕೆಲಸದ ಮೇಲೆ ನಾನು ಎಫ್ ಐ ಆರ್ ಮಾಡಿಸಿದ್ದೆ. ಅವ್ರನ್ನ ಕರ್ಕೊಂಬಂದು ಅರೆಸ್ಟ್ ಮಾಡಿದ್ದಾರೆ ಅನ್ನೋ ವಿಚಾರ ಈಗ ಆಲ್ರೆಡಿ ಎಲ್ರಿಗೂ ಗೊತ್ತಿದೆ. ಡಿಲೇ ಆಗಕ್ಕೂ ಅದು ಒಂದು ಕಾರಣ ನಮ್ಮ ಸಿನಿಮಾಗೆ, ಯಾಕಂದರೆ ಅವರು ಇನ್ ಟೈಮ್ ನಮಗೆ ಕೆಲಸ ಮಾಡದೆ ಹೋಗಿದ್ರು. ಸೊ ಹಂಗಾಗಿ ಅದರಿಂದ ನಮಗೆ ಒಂದು ಆರು ತಿಂಗಳು ಲೇಟ್ ಆಯಿತು ಸಿನಿಮಾ.
ಇಲ್ಲ, ನೀವು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಪ್ರೆಸ್ ಮೀಟ್ ಮಾಡ್ತಿರೋದು ನಮ್ಗೆ ಖುಷಿನೇ. ಯಾಕೆಂದ್ರೆ ಕನ್ನಡದಲ್ಲಿ ಕನ್ನಡದಿಂದ ಈ ಥರದೊಂದು ಸಿನಿಮಾ ಆಗ್ತಾ ಇದೆ ಅಂದಾಗ ಎಲ್ಲರೂ ಹೆಮ್ಮೆ ಪಡುವಂಥ ವಿಚಾರ. ಆದರೆ ಕೆಲವೊಂದು ವಿಚಾರಕ್ಕೆ ಹೆಚ್ಚಾಗಿ ಈ ಥರ ಸುದ್ದಿಗಳಿಗೆ ಈಗ ರೀಸೆಂಟಾಗಿ ಲಾಸ್ಟ್ ಟೈಮು ಯಾರೋ ಟೀಸರ್ ಬಿಟ್ಟಾಗ ಟೀಸರ್ ಯಾಕೆ ಆಗೋಯ್ತು ಅಂತ ಒಂದು ಇದಾಯಿತು. ಸೊ ಇತ್ತೀಚೆಗೆ ಕೆಲವೊಂದು ನಿಮ್ಮ ಮತ್ತೆ ನಿರ್ದೇಶಕರ ಮಧ್ಯೆ ಒಂದು ಸ್ವಲ್ಪ ಮನಸ್ತಾಪ ಉಂಟಾಗಿತ್ತು.
ಸರ್, ಈಗ ಇದನ್ನೆಲ್ಲ ಮೊನ್ನೆ ಕೂಡ ನನಗೆ ಯಾರೋ ಫೋನ್ ಮಾಡಿ ಹೇಳಿದ್ರು. ನಾನು ಇಂಡಿಯಾಗೆ ಬಂದಿದ್ದು ನಿನ್ನೆ, ನಾನು ಇನ್ನೂ ಅದ್ರ ಬಗ್ಗೆ ಏನೋ ನನಗೆ ತಿಳಿದಿಲ್ಲ, ಆಯಿತಾ? ಸೊ ಅದಕ್ಕೆ ಇನ್ನೊಂದ್ಸಲಿ ನಾನು ಅದಕ್ಕೆ ಕುಲಂಕುಷವಾಗಿ ನಿಮ್ಮ ಜೊತೆನೇ ಹಂಚ್ಕೊಬೇಕು, ಅದನ್ನು ಹಂಚ್ಕೊತೀನಿ.
ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಕೂಡ ಪಬ್ಲಿಕ್ ಅಲ್ಲಿ ಪ್ರಸ್ತಾಪ ನೀವೆಲ್ಲ ಒಟ್ಟಿಗೆ ಇರೋದು ಇದೆ ಮೊದಲು.
ಇದೀವಿ ಸರ್, ಹೌದು ಇದೀವಿ
ಮೊದಲೇ ಇವತ್ತು ಇವೆಂಟ್ಸ್ ನಡೀಲಿಕ್ಕಿದೆ ಅನ್ನೋದನ್ನ ಹೇಳುದು ಒಂದ್ ಕಡೆ, ಆದ್ರೆ ಯಾ- ನೀವೆಲ್ಲರೂ ಒಟ್ಟಿಗಿದ್ದಾಗ ಕೆಲವು ವಿಷಯಗಳು ನಾವು ಕೇಳೋದ್ರಲ್ಲಿ ತಪ್ಪಿಲ್ಲ.
ಸರ್. ತಪ್ಪಿದೆ ಅಂತ ಹೇಳ್ತಾ ಇಲ್ಲ,
ನೀವು ಅಲ್ಲ, ಇದು ಕರೆದದ್ದು ಈ ಇವೆಂಟಿನ ಬಗ್ಗೆ ಹೇಳಲಿಕ್ಕೆ ಅಂತ ಹೇಳೋದು.
ಇಲ್ಲ ಇಲ್ಲ sir,
No, it's not that.
S
ಈಗ ಈಗ ನೀವು ನೀವು ಎಲ್ಲರನ್ನು ಕರೆದು ಹೇಳಿದ್ರೆ, ಮೊನ್ನೆ ಅರ್ಜುನ್ ಯಾರಿಗೋ ಕೆಲವರು ಕರೆದು ಏನೋ ಪ್ರೆಸ್ ಕಾನ್ಫರೆನ್ಸ್ ಕರೆದು ಅವ್ರನ್ನ ಅವ್ರೇನೋ ಲಂಚ ತಗೊಂಡಿದ್ದರ ಬಗ್ಗೆ ಏನೋ ಮಾತಾಡಿದ್ರು. ನಾವು ಈಗ ಅದನ್ನು ಹೇಳ್ಬೇಕು, ನಮ್ಗೆ ಎಷ್ಟು ತಗೊಂಡ್ರು ತಗೊಂಡಿಲ್ಲ ಕೇಸ್ ಈ ಥರದಲ್ಲಿ ನಾವು ಅದನ್ನು ಹೇಳ್ಬೇಕು. martini ಒಳ್ಳೇದಾಗ್ಲಿ, ನೀವು ನಿರ್ಮಾಪಕರಾಗಿರೋದನ್ನ ಇರಲಿ ಅಂತ ಅನ್ನೋದು ಅದು ಬೇರೆ. ಆದ್ರೆ ಇವತ್ತು ಇಡೀ ಕನ್ನಡ ಸಿನಿಮಾ ಇಂಡಸ್ಟ್ರಿ ಇದ್ದಾಗ ಏನೇನು ಆಗ್ತಾ ಇದೆ ಅನ್ನೋದರ ಹಿನ್ನೆಲೆಯಲ್ಲೂ ಕೂಡ martini ನಾವು ಚರ್ಚೆ ಮಾಡಬೇಕು. ಕ್ಲಿಯರ್ ಮಾಡ್ಬೇಕಂದ್ರೆ ಅದನ್ನು ಫಸ್ಟ್ ಪ್ರೆಸ್ ಕಾನ್ಫರೆನ್ಸ್ ಮೊತ್ತ ಮೊದಲ ಪತ್ರಿಕಾಗೋಷ್ಠಿ ಕರೀತಾ ಇದ್ದಾರೆ. ಅರ್ಜುನ್ಗೆ ಹಿಂದೆನೂ ಅನುಭವಗಳಿದ್ದಾವೆ, ತಡ ಆಗೋದು, ತಡ ಆಗೋದು ಏನೇನಾಗಿದೆ ನಮ್ಮ ನಮ್ಮ ಥರದವರಿಗೆಲ್ಲ ಗೊತ್ತಿರುತ್ತೆ, ಈ ಹೊಸ ಹುಡುಗರಿಗೆ ಗೊತ್ತಿಲ್ಲದೆ ಇರ್ಬೋದು. ಅರ್ಜುನ್ ಹಿಂದೆ ಒಂದು ಸಿನಿಮಾ ಮಾಡಿದಾಗ ಏನಾಗಿದೆ ಅಂತ ನಮಗೆಲ್ಲ ಗೊತ್ತಿದೆ. ಅವರು ಪ್ರೆಸ್ ಕಾನ್ಫರೆನ್ಸ್ ಕರೆದು ಹೇಳಿ ಹೇಳಬೇಕಾಗಿಲ್ಲ ನಮ್ಗೆ, ಆಯ್ತಾ? ಹಾಗಾಗಿ ಅದು ಅದನ್ನೆಲ್ಲ ಹೇಳ್ಬೇಕು. ಈಗ ನನಗೆ ನಾವು ನಮ್ಮ ನಾವು ಓದಿದ್ದೋ ಇನ್ನೊಂದು ಅದು ಅದ್ರಲ್ಲಿ ಎಷ್ಟು ಸತ್ಯ ಇದೆ ಗೊತ್ತಿಲ್ಲ.
ರೆಡ್ಡಿ ಅನ್ನೋ ಒಂದು ಡಿಜಿಟಲ್ ಟೆರೇನ್ ಕಂಪ್ನಿ ಮೇಲೆ ಅಷ್ಟೇ, ಆಯ್ತಾ ಸರ್? ಇದು ಯಾವುದೇ ವೈಯಕ್ತಿಕವಾಗಿ ನಮ್ಮ ನಾನು ನಾನು ಕ್ಲಾರಿಟಿ ಹೇಳ್ಬಿಡ್ತೀನಿ, ಆಯಿತಾ? ನಾನು ಯಾವುದು ಇಲ್ಲಿ ವ್ಯಕ್ತಿ ನಮ್ಮ ಟೀಮ್ ಅವರ ಮೇಲೆ ನಾನು ಯಾವತ್ತೂ ಕಂಪ್ಲೇಂಟ್ ಕೊಟ್ಟಿಲ್ಲ, ಈಗಲೂ ಅಷ್ಟೇ. ನಾವು ಆ ಥರದ್ದು ಯಾವುದೂ ನಮಗೆ ಮನಸ್ತಾಪ ಆಗಲಿ ಭಿನ್ನಾಭಿಪ್ರಾಯ ಇಲ್ಲ. ಯಾವುದೋ ವ್ಯಾವಹಾರಿಕವಾಗಿ ನನಗೂ ಅವ್ರಿಗೂ ಒಂದು ಸಣ್ಣದಿದೆ, ಅವರೇ ಹೇಳಿದ್ದಾರೆ ಅಂತ ಮೊನ್ನೆ ನನಗೆ ಕೇಳ್ಪಟ್ಟಿದ್ದೀನಿ. ಅವರು ಪ್ರೆಸ್ ಮೀಟ್ ಮಾಡಿರೋದನ್ನು ನಾನು ಇರಲಿಲ್ಲ, ನಾನು ಶ್ರೀಲಂಕಾಲಿದ್ದೆ, ನಿನ್ನೆ ರಾತ್ರಿ ಬಂದಿದ್ದೀನಿ. ಇವತ್ತು ನಮ್ಮ ಪ್ರೆಸ್ ಮೀಟ್ ಮಾಡ್ತಾ ಇರೋದ್ರಿಂದ ನನಗೆ ಅದೇನೇನೋ ಇದೆ ಅನ್ನೋದು ಅವ್ರು ಏನು ಹೇಳಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ಇವಾಗ ನೀವು ಪ್ರಶ್ನೆ ಕೇಳ್ತಾ ಇರೋದು ನನ್ನ ಕಡೆಯಿಂದ ನೋಡಿ ಸರ್, ಸಿನಿಮಾ ಈ ಹದಿನೈದು ವರ್ಷದಿಂದ ನಾನು ಸಿನಿಮಾ ಇಂಡಸ್ಟ್ರಿನಲ್ಲಿ ಇರೋವಂಥ ವ್ಯಕ್ತಿ. ಇಲ್ಲಿವರೆಗೂ ನಾನು ಒಂದು ಕಾಂಟ್ರವರ್ಸಿ ನಂದಿಲ್ಲ, ಆಯಿತಾ? ನಾನು ಪ್ಯಾಷನೇಟ್ ಆಗಿ ಸಿನಿಮಾ ಮಾಡ್ತೀನಿ. ವೃತ್ತಿ ನಾನು ಇಲ್ಲಿ ಲಾಭಕ್ಕಾಗಲಿ ಇನ್ನೊಂದಕ್ಕಾಗಲಿ ಅಲ್ಲ, ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ನನ್ನ ಒಂದು ಇದನ್ನು ಆಯ್ಕೆ ಮಾಡ್ಕೊಂಡಿರೋದು. ಇಲ್ಲಿವರೆಗೂ ಮಾಡಿರೋ ಸಿನಿಮಾಗಳು ಕೂಡ ನನಗೆ ಅಂಥವೇ ಇರೋದು. ಒಬ್ಬರ ಜೊತೆನೂ ನಾನು ಕಾಂಟ್ರವರ್ಸಿನಲ್ಲಿ ಇಲ್ಲ. ಹಿಂದಿನ ಸಿನಿಮಾಗಳಲ್ಲೂ ಅಂತೂ ಇಲ್ಲಿವರೆಗೂ ನನ್ನ ಟ್ರ್ಯಾಕ್ ರೆಕಾರ್ಡಲ್ಲಿ ನೋಡಿ, ಆಯಿತಾ ಸರ್? ಇದರಲ್ಲೂ ಇಲ್ಲ. ಇದು ನಿಮಗೆ ಏನು ಮೇಲ್ನೋಟಕ್ಕೆ ಇದು ನಡೆದಿದೆ, ಅದು ಅಚಾತುರ್ಯವಾಗಿ ಏನೋ ಒಂದು ಆಗಿರಬಹುದು, ಬಟ್ ಆ ಥರದ್ದು ಎನ್ ಅಂತ ಒಂದು ಯಾವುದೇ ಒಂದು ಸೀರಿಯಸ್ ಮ್ಯಾಟ್ರ್ ಇದರಲ್ಲಿ ಇಲ್ಲ
ಇಲ್ಲ ಮೆಹ್ತಾ ಸರ್, ಯಾಕೆಂದ್ರೆ ಇಂಡಸ್ಟ್ರಿಯಲ್ಲಿ ದೊಡ್ಡ ನಿರ್ಮಾಪಕರು, ನಿಮ್ಮಂತ ದೊಡ್ಡ ನಿರ್ಮಾಪಕರಿಗೆ ಈ ತರ ಮೋಸ ಆಗುತ್ತೆ ಅಂದ್ರೆ ಎಷ್ಟ್ ಅದು ಹೇಗ್ ಸಾಧ್ಯ ಅಂತ.
ಸರ್. ಈಗ ಒಂದು ಕಂಪ್ನಿನ ಟ್ರಸ್ಟ್ ಮಾಡಿ ಕೊಟ್ಟಾಗ ಅವರು ಅರ್ಧ ಕೆಲಸ ಮಾಡಿ ಬಿಟ್ಟು ಹೋದಾಗ ಯಾರೂ ಇವಾಗ ನಾವು ನಿರೀಕ್ಷೆ ಮಾಡಿರಲಿಲ್ಲ, ಮಾಡಿದ್ದಿದ್ರೆ ಅದು ಕೊಡ್ತಾ ಇರಲಿಲ್ಲ ಅಲ್ವಾ? ಸೊ ಇವತ್ತಿನ ದಿನ ಅದು ಆಕ್ಸಿಡೆಂಟ್ ಅನ್ಕೊಳ್ಳಿ, ಒಂದು ದಾರಿನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನಮ್ಗೆ ಗೊತ್ತಿರುತ್ತೆ ನಾವು ರೈಟ್ ರೂಟಲ್ಲಿ ಹೋಗ್ತಾ ಇದೀವಿ ಅನ್ಕೊಂಡೆ ಹೋಗ್ತೀವಿ. ಸಡನ್ ಆಗಿ ಏನಾರು ಅಡ್ಡ ಬಂದು ಹೊಡೆದ್ರೆ ಏನು, it is the experience. ಇಲ್ಲಿ ಏನು ಕೆಲಸ ಮಾಡಲ್ಲ ಸರ್. ಟೈಮು ಲಕ್ಕು ಒಂದೊಂದ್ಸಲಿ ಬ್ಯಾಡ್ ಲಕ್ ಅನ್ನೋದು ಇರುತ್ತೆ
ಕನ್ಸರ್ನ್ is ನಿಮ್ ಪರವಾಗಿ, ಯಾಕೆಂದ್ರೆ ನಿಮ್ಮಂತ ದೊಡ್ಡ ಅಂದ್ರೆ ಒಳ್ಳೊಳ್ಳೆ ನೀವೇನು ನಿನ್ನೆ ಮೊನ್ನೆ ಬಂದಿರೋ ನಿರ್ಮಾಪಕರಲ್ಲ, ಇಂಡಸ್ಟ್ರಿಯಲ್ಲಿ ನಿಮ್ದೇ ಆದ ಒಂದು ದೊಡ್ಡ ದೊಡ್ಡ ಸಿನಿಮಾಗಳನ್ನ ಮಾಡಿರುವಂತ ನಿರ್ಮಾಪಕರಿಗೆ ಹಿಂಗಾಗುತ್ತೆ, ಇಂಡಸ್ಟ್ರಿಯಲ್ಲಿ ಏನಾಗ್ತಿದೆ ಅನ್ನೋದು ಒಂದು.
ಸರ್. ಇದು ಬೇರೆಯವ್ರಿಗೆ ಇವಾಗ I opener ಆಗುತ್ತೆ ಅಲ್ವಾ? ಸೊ ಈಗ ನನ್ನ ಕಡೆಯಿಂದ ನಾನು ಇಷ್ಟು ಹೇಳಬಲ್ಲೆ, ನೋಡಿಕೊಂಡು ವ್ಯವಹರಿಸಬೇಕು ಅನ್ನೋದು ಬರುತ್ತೆ ಸರ್.
ಆಯ್ತು.